ನಮಸ್ಕಾರ, ನಾನು ನವೀನ್. ಇದು first day first show Kannada. Pepe cinema ಬಗ್ಗೆ ಮಾತಾಡ್ತಾ ಇದ್ವಿ, ಕಲಾವಿದರನ್ನ ಮಾತಾಡ್ತಾ ಇದ್ವಿ. ಈಗ ನಮಗೆ ಬಾಲ ಸರ್ ಸಿಕ್ಕಿದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ, I am fine, ಚೆನ್ನಾಗಿದ್ದೀನಿ.
ಸರ್, ನೀವು ಯಾವುದೇ ಸಿನಿಮಾ ಮಾಡಿದ್ರು ಒಂದು ಖಡಕ್ ರೋಲ್ ಇರುತ್ತೆ. ಎಕ್ಸ್ಪೆಷಲಿ ಈ ಸಿನಿಮಾದಲ್ಲಿ ಈ ಸಿನಿಮಾನೇ ಖಡಕ್ ಅಂತ ಹೇಳ್ಬೋದು, ಫುಲ್ ರಾ ಸಬ್ಜೆಕ್ಟು. ಅಲ್ಲಿ ನಿಮ್ಮ ರೋಲ್ ಹೇಗಿರುತ್ತೆ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಮೊದಲನೇದಾಗಿ?
ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ, ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೀನಿ ಅನ್ನೋದು ಬಿಟ್ಟರೆ ಸಿನಿಮಾದೊಳಗಡೆ ಹೇಗಿದೆ ಅಂತಂತ ಖಂಡಿತ ಹೇಳಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಕಾರಣ, ಈ ಸಿನಿಮಾದ ನಿರ್ದೇಶಕರಾದಂಥ ಶ್ರೀಶೈಲ್ ಏನಿದ್ದಾರೆ, ಅವ್ರು ನಾನು ಪ್ರೀತಿಯಿಂದ ಶ್ರೀ ಅಂತ ಕರಿತೀನಿ.
ಹ್ಞೂ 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 ಹ್ಞೂ
ಒಂದು ರೀತಿ ವಿಭಿನ್ನವಾದಂಥ ಆಲೋಚನೆ ಇರೋಂಥ ವ್ಯಕ್ತಿತ್ವ ವ್ಯಕ್ತಿ.
ಹ್ಞೂ ಹ್ಞೂ
ಹಾಗಾಗಿ ಇಡೀ ಸಿನಿಮಾ ನಾನು ಡಬ್ಬಿಂಗ್ ಮಾಡುವಾಗಲೂ ಕೂಡ ನಾನು ಕಡಿಮೆ ದಿನದಲ್ಲಿ ನಾನು ಶೂಟ್ ಮಾಡಿರೋದು, ಆದರೆ ಇಡೀ ಸಿನಿಮಾದಲ್ಲಿ ಆವರಿಸ್ಕೊಂಡಿದೆ.
ಹ್ಞೂ ಹ್ಞೂ ಹ್ಞೂ
ಇಡೀ ಸಿನಿಮಾದಲ್ಲಿ ಆ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ನ ಹಂಚಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನನ್ನ ಕ್ಯಾರೆಕ್ಟ್ರು ಆ ಇಡೀ ಆ ಒಂದು ಗ್ರಾಮದ ಪ್ರಮುಖ ಅಂತ ಅನ್ಸೋದು ಬಿಟ್ಟರೆ ಅದರಾಚೆಗೆ ಎಲ್ಲೆಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಒಂದೊಂದು ವಿಭಿನ್ನವಾದಂಥ ಪಾತ್ರ, ವಿಭಿನ್ನವಾದಂತಹ ಒಂದು ಅಪ್ರೋಚನ್ನು ಡೈರೆಕ್ಟರ್ ಮಾಡಿದ್ದಾರೆ.
ಓಕೆ ಓಕೆ ಹ್ಞೂ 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 Pepe ಯಾವ ಥರದ ಸಿನಿಮಾ? ಒಂದು ರಿವೆಂಜ್ ಗೊತ್ತಾಗ್ತಾ ಇದೆ, ಒಂದು ಹಳ್ಳಿ ಸಬ್ಜೆಕ್ಟ್ ಗೊತ್ತಾಗ್ತಾ ಇದೆ, ಒಂದೇನೋ ಸಂಪ್ರದಾಯ ಬರುತ್ತೆ, ಸೊ ಎಲ್ಲ ಬರ್ತಾ ಇದೆ. ಸೊ ಏನು ಸರ್ ಆ್ಯಕ್ಚುಲಿ Pepe ಅಂದ್ರೆ ಏನು ಎತ್ತ?
ಇಲ್ಲ, ನನ್ನ ನನ್ನ ನಮಗೂ ಸಂಪೂರ್ಣವಾಗಿ ಕಥೆನ ಡೈರೆಕ್ಟ್ರು ಹೇಳಿಲ್ಲ.
ಹ್ಞೂ
ಆದರೆ ಒಂದು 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 ನೋಟದಲ್ಲಿ ನಾವು ಗ್ರಹಿಸೋದಾದರೆ ಅಗೇನ್ ಒಂದು ರೀತಿ ಜನಪದ ನಾಯಕನ ಹುಟ್ಟು ರೀತಿ ಇದೆ ಇಲ್ಲಿ.
ಹ್ಞೂ ಓ ಓಕೆ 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 ಹ್ಞೂ ಹ್ಞೂ ಹ್ಞೂ
ಅಂದರೆ ರಾಬಿನ್ ಹುಡ್ ಅಂತ ನಾವೇನು ಹೇಳ್ತೀವಿ. ಈಗ ನಮ್ಮಲ್ಲಿ ಜನಪದ ನಾಯಕರು ಅಂತಂದರೆ ನೀವು ನಾವು ಎಲ್ಲರೂ ಹೇಳ್ಬೋದು, ಅವ್ರನ್ನೆಲ್ಲ ನಾವೀಗ ದೇವರಾಗಿ ಮಾಡಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಗದ್ಗೆಗಳು ಯಾರ್ಯಾರಿಗಿದ್ವಿ ಈಗ, ಮಂಟೇಸ್ವಾಮಿ, ಮಲೆ ಮಹದೇಶ್ವರ, ಕೋಟಿ ಚೆನ್ನಯ್ಯ, ಕಾಡುಗೊಲ್ಲ ಜುಂಜಪ್ಪ, ಇವರೆಲ್ಲರೂ ಫೋಕ್ ಹೀರೋಸ್, ಜೀವಂತವಾಗಿದ್ದವರು.
ಹ್ಞೂ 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 ಹೌದು ಹೌದು ಹ್ಞೂ
ಈಗ ಅವ್ರಿಗೆ ಯಾರು ಭಕ್ತಿಯಾಗಿ ನಡ್ಕೊಳ್ತಾರೋ ಅವರೆಲ್ಲರೂ ಅವ್ರ ಗದ್ದಿಗೆಗೆ ಪೂಜೆ ಮಾಡ್ತಾರೆ.
ಹೌದು ಹ್ಞೂ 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 ಹ್ಞೂ
ಈಗ ಗುರು ರಾಘವೇಂದ್ರ ರಾಯರು ಏನು ಗದ್ದಿಗೆ ಇದೆಯೋ ಅದನ್ನು ನಾವು ಅದೇ ರೀತಿ ಇಲ್ಲಿ ಊರಲ್ಲಿ ನಡೆಯೋ ಅನ್ಯಾಯನ ವಿರೋಧಿಸಿ ಧಿಕ್ಕರಿಸಿ ಎಲ್ಲವರಿಗೂ ಎಲ್ಲರಿಗೂ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಒಬ್ಬ ನಾಯಕ ನಟ ಹುಟ್ಕೊಳ್ತಾನೆ. ಇಲ್ಲಿ ನಾಯಕ ನಟ ಹುಟ್ಟೋದೇ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ನಾಯಕ ನಟ ಎಲ್ಲರ ಧ್ವನಿಯಾಗಿರ್ತಾನೆ.
ಹ್ಞೂ
ನಮಗೆ ಸಿನಿಮಾದ ಒಟ್ಟಾರೆ ನಾನು ಗ್ರಹಿಕೆಯಲ್ಲಿ ಗ್ರಹಿಸಿದಾಗ ಸಿಗೋಂಥದ್ದೇನೆಂದರೆ, ಒಬ್ಬ ನಾಯಕ ಅಲ್ಲಿ ಹುಟ್ಟುತ್ತಾನೆ, ಎಲ್ಲರ ಪರವಾಗಿ ಅವನು ಹೋರಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಹಿಂದಿನಿಂದ ಬಂದಿರೋ ಒಂದು ಪರಂಪರೆಯನ್ನು ಮುರಿದು ಹೊಸದಾಗಿ ಎಲ್ಲರ ಬದುಕಿಗಾಗಿ ಎಲ್ ಈ ನೆಲ ಜಲ ಗಾಳಿ ಎಲ್ಲವೂ ಕೂಡ ಎಲ್ಲರದು ಅನ್ನೋ ಸಮಾನತೆಯನ್ನು ಮೀರೋ ನಿಟ್ಟಿನಲ್ಲಿ ನಾಯಕ ನಟ ಹೊರಡ್ತಾನೆ ಅಂತಂಥ ಸಿನಿಮಾ ಅನಿಸುತ್ತೆ, ಅನಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೆ ಇನ್ನೊಂದು ಎನ್ಸು ಅನ್ಸುತ್ತೆ, ಟ್ರೈಲರಲ್ಲಿ ತಾಕತ್ತಿದ್ದರೆ ಅವನ ತಲೆ ಕಾಯ್ಕೊಳ್ಳಿ ಬಿಡು ಅಂತಂತ ಮಯೂರ್ ಪಟೇಲ್ ಕ್ಯಾರೆಕ್ಟರ್ ಹೇಳುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಇಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಆಗಬೇಕಾಗಿರೋದು ಅದೇನೆ.
ಹ್ಮ್ ಹ್ಮ್
ಈಗ ನನ್ನ ತಲೆ ಕಾಯಬೇಕಾದ್ರೆ ನಾನು ನಾನು ಹೋರಾಡಬೇಕು, ಇನ್ಯಾರೋ ಕಾಯ್ತಾರೆ ಅಂತ ನಾನು ಕಾಯ್ತಾ ಕೂರಬಾರ್ದು.
ಹ್ಮ್ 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 ಹ್ಮ್
ಯಾವಾಗ ಈ ಸಮಸ್ಯೆ ಬರುತ್ತೆ, ಸಂದರ್ಭ ಬರ್ತದೆ ಅಂತಂದರೆ, ಒಂದು ವ್ಯವಸ್ಥೆ ನಮ್ಮನ್ನೆಲ್ಲ ಸರಿಯಾಗಿ ನೋಡ್ಕೊಳ್ಬೇಕಾಗಿರೋ ವ್ಯವಸ್ಥೆ ಅರಾಜಕತೆಗೆ ಒಳಗಾದಾಗ, ಭ್ರಷ್ಟಾಚಾರತೆಗೆ ಒಳಗಾದಾಗ,
ಹ್ಮ್ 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 ಹ್ಮ್
ಏನು ಸ್ವ ಸ್ವಾರ್ಥಕ್ಕೆ ಆಲೋಚನೆ ಮಾಡೋ ಅಂಥ ಸಂದರ್ಭದಲ್ಲಿ ವ್ಯವಸ್ಥೆ ಹೋಗೋಕ್ಕೆ ಶುರು ಆದಾಗ ಏನಾಗುತ್ತೆ, ಈ ರೀತಿ ಸಮಸ್ಯೆಗಳು ಶುರು ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಇಲ್ಲಿ ಪ್ರ ಪ್ರತಿಪಾದಿಸ್ತಾ ಇರೋದು ಈ ರೀತಿ ಎಲ್ಲ ಭ್ರಷ್ಟಾಚಾರ, ಈ ರೀತಿಯ ಅಂಥ ವ್ಯವಸ್ಥೆ ಸಾಮಾನ್ಯ ಜನರ ವಿರುದ್ಧ, ಸಾಮಾನ್ಯ ಜನರಿಗೆ ಸಿಗಬೇಕಾಗಿರೋಂಥ ಹಕ್ಕು, ಜೀವಿಸೋ ಹಕ್ಕನ್ನು ಕಿತ್ಕೊಳ್ಳೋ ಸಂದರ್ಭದಲ್ಲಿ ಒಬ್ಬ ನಾಯಕ ನಟ ಹುಟ್ಟುತ್ತಾನೆ.
ಹ್ಮ್ ಹ್ಮ್ ಹ್ಮ್
ಪೆಪೆ ಬಹುಶಃ ಈ ರೀತಿಯ ಸಿನಿಮಾ ಅನ್ನೋ ಸಾಧ್ಯತೆಗಳಿದೆ. ಬಟ್ ಈ ರೀತಿ ಸಿನಿಮಾಗಳು ಎಲ್ಲ ಕಾಲದಲ್ಲೂ ಎಲ್ಲ ಸಂದರ್ಭದಲ್ಲೂ ಗೆದ್ದಿದೆ.
ಹ್ಮ್ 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 ಹ್ಮ್
ನಾಯಕ ನಟ ಯಾವಾಗ ಸಾಮಾನ್ಯ ಜನರ ಧ್ವನಿ ಆಗ್ತಾನೋ ಆವಾಗ ಸಾಮಾನ್ಯವಾಗಿ ಸಿನಿಮಾ ಗೆಲ್ಲುತ್ತೆ.
ಹ್ಮ್
ನೀವು ಕಾಂತಾರ ತಗೊಳ್ಬೋದು, ಕಾಂತಾರದಲ್ಲೂ ಶಿವು ಕ್ಯಾರೆಕ್ಟ್ರು ಸಾಮಾನ್ಯ ಜನರನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಕೆ ಜಿ ಎಫ್ ಒನ್ನಲ್ಲಿ ಎರಡನೇದು ಬೇರೆ, ಒಂದರಲ್ಲಿ ಒಬ್ಬ ಸಾಮ್ ಸಾಮಾನ್ಯ ಮನುಷ್ಯ, ಸಾಮಾನ್ಯ ಬಾಲಕ ತನ್ನ ಒಳಗಡೆ ತುಡಿತವನ್ನು ಬೇರೆ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಅವನು ಹಾಕೋ ಹೆಜ್ಜೆಯಲ್ಲಿ ಎಲ್ಲರನ್ನ ಒಳಗೊಳ್ತಾನೆ.
ಹ್ಮ್ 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 ಹೌದು.
ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಹೇಳ್ಬೇಕಂದ್ರೆ ಅಣ್ಣವರು ಅಣ್ಣವರು ಎಲ್ಲ ಸಿನಿಮಾದಲ್ಲೂ ಜನರನ್ನ ಪ್ರತಿನಿಧಿಸ್ತಿದ್ರು.
ಹ್ಮ್ ಹ್ಮ್
ಅದು ಭ್ರಷ್ಟಾಚಾರ ಆಗ್ಬೋದು, ರೈತ ಚಳುವಳಿ ಆಗ್ಬೋದು, ಕಾರ್ಮಿಕ ಚಳುವಳಿ ಆಗ್ಬೋದು, ಧ್ರುವತಾರೆ, ಜ್ವಾಲಾಮುಖಿ, ಇಂಥೆಲ್ಲ ಹಲವಾರು ಸಿನಿಮಾಗಳಿವೆ.
ಹ್ಮ್ ಹ್ಮ್ ಹ್ಮ್
ಈ ಇನ್ನೂ ಹಿಂದೆ ಹೋದರೆ ರಾಜರ ವಿರುದ್ಧ ಅವರು ನಿಲ್ತಾಯಿದ್ರು.
ಹೌದು ಹೌದು.
ರಾಜರ ವಿರುದ್ಧ ಅವರು ಸಾಮಾನ್ಯ ಜನರನ್ನು ಮಾಡಿ ರಾಣಿನ ಕರ್ಕೊಂಡು ಬಂದು ಮಣ್ಣಲ್ಲಿ ಮಲಗಿಸಿ ಹಿಂಗೆಲ್ಲ ಮಾಡ್ತಾಯಿದ್ರು.
ಹ್ಮ್ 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 ಕರೆಕ್ಟ್.
ಸೊ ಹಾಗಾಗಿ ಪೆಪೆಗೆ ಒಂದು ಆ ರೀತಿ ಒಂದು ಶಕ್ತಿ ಇದೆ ಅಂತ ಅನ್ನಿಸ್ತಾ ಇದೆ ಟ್ರೈಲರ್ ನೋಡಿದಾಗ.
ಹ್ಮ್ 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 ಹ್ಮ್
ಆಮೇಲೆ ಅಲ್ಲಿ ಇರೋ ಕಲಾವಿದರನ್ನೆಲ್ಲ ಇವರು ದುಡಿಸ್ಕೊಂಡಿರೋ ರೀತಿ ಇದೆಯಲ್ಲ ಶ್ರೀ, ಅದ್ಭುತವಾಗಿ ದುಡಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹೌದು. ಸೊ ತುಂಬ ಚೆನ್ನಾಗಿ ಹೇಳಿದ್ರಿ ಸಿನಿಮಾ ಬಗ್ಗೆ ಏನು ಎತ್ತ ಅಂತೇಳಿ ಒಂದು ಅರ್ಥ ಆಗೋ ಥರ ತುಂಬ ಚೆನ್ನಾಗಿ ಹೇಳಿದ್ರಿ. ಈಗ vinay rajkumar ಅವ್ರ ಜೊತೆ ನಿಮ್ಮ ಸೀನ್ಸ್ ಇತ್ತ? ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಫಿಲ್ಮಲ್ಲಿ, ಎಕ್ಸ್ಪೆಷಲಿ ಫೈಟ್ ಆಗಿರ್ಬೋದು ಆ ಥರದ್ದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರದ್ದು ನಿಮ್ಮದು ಕಾಂಬಿನೇಷನ್ ಸೀನ್ ಇತ್ತಾ, ಅದ್ರ ಬಗ್ಗೆ ಏನಾದರೂ?
ಇದೆ. vinay rajkumar ಅವ್ರ ಜೊತೆ ನಾನು ಮೊದಲನೇ ಸಿನಿಮಾ ಇದು ಮಾಡಿದ್ದು, ಫಸ್ಟ್ ಸಿನಿಮಾ.
ಫಸ್ಟು.
ಇದಾದ ನಂತರ ಗ್ರಾಮಾಯಣದಲ್ಲಿ ಮಾಡಿದ್ದೀನಿ, ಅದಿನ್ನೂ ರನ್ನಿಂಗಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ವಿನಯ್ ಅವ್ರದ್ದು ಹಿಂದಿನ ಎರಡು ಸಿನಿಮಾಗಳನ್ನ ನಾನು ನೋಡಿದ್ದೆ.
ಹ್ಞೂ ಹ್ಞೂ
ಬಟ್ ಅಲ್ಲಿ ವಿನಯ್ ಇದ್ದಿದ್ದ ಬೇರೆ, ಇಲ್ಲಿ ವಿನಯ್ ಇದ್ದಿದ್ದ ಬೇರೆ. ಇಲ್ಲಿ ಅವರು ಪಾತ್ರಕ್ಕೆ ತಯಾರಾಗಿದ್ದ ರೀತಿನೋ ಅಥವಾ ಅವರು ಅವರೊಳಗಡೆ ಇದ್ದಿದ್ದ ಒಂದು ವ್ಯಕ್ತಿತ್ವನ ಇದ್ರ ಮುಖಾಂತರ ಏನಾದ್ರು ಗುರುತಿಸ್ಕೊಂಡ್ರೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಕಾಂಬಿನೇ ಒಂದು ಸೀನ್ ಬರುತ್ತೆ, ತುಂಬ ಲೆಂತಿ ಸೀನ್ ಅದು ನಮ್ಮದು.
ಹ್ಞೂ ಹ್ಞೂ
ಅದನ್ನು ಡೈರೆಕ್ಟರು ಸಿಂಗಲ್ ಶಾಟಲ್ಲಿ ಅದನ್ನು ಪ್ಲ್ಯಾನ್ ಮಾಡಿದರು.
ಹ್ಞೂ
ನಾನು ಅಂದರೆ ಆ ಊರಿನ ಇದನ್ನ ನಮ್ಮ ಪರವಾಗಿ ಅವ್ರುಗಳನ್ನ ಕೆಲಸ ಮಾಡೋದಕ್ಕೋಸ್ಕರ ನಾನು ಅವ್ರಿಗೆ ಸುಪಾರಿ ಕೊಡೋದು, ಅವ್ರಿಗೆ ಹಿಂಗೆ ಮಾಡಿ ನೀವು ನಿಮ್ಮ ಹಳೇದೇನು ಪ್ರಾಬ್ಲಮ್ ಇದೆ ಅದು ಸಾಲ್ವ್ ಮಾಡ್ತೀನಿ ಅಂತ. ಅಲ್ಲಿ ಅವರು, ನಾನು ತುಂಬ ಮೇಲಸ್ತರದಲ್ಲಿರೋಂಥ ವ್ಯಕ್ತಿ, ಅವರು ಕೆಳಸ್ತರದಿಂದಲಿರೋಂಥ ವ್ಯಕ್ತಿ. ಆದರೆ ಆ ಒಂದು ಪಾತ್ರ ಪೋಷಣೆಯನ್ನು ನಿರ್ದೇಶಕರು ಏನು ಮಾಡಿಕೊಟ್ಟಿದ್ದಾರೋ, ಹೇಳಿದ್ದಾರೋ, ಆ ಪಾತ್ರವನ್ನು ಎಷ್ಟು ಗಾಂಭೀರ್ಯದಿಂದ ಅದನ್ನು ಪ್ರೆಸೆಂಟ್ ಮಾಡಿದ್ರು ಅಂತಂದರೆ ನಾನೇ ಒಂದು ಕ್ಷಣ ಅವಾಕ್ಕಾದೆ. ವಾವ್, ಹಿಂದಿನ ಎರಡು ಸಿನಿಮಾಗಳಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಇಲ್ಲಿ ಒಂದು ಪಾತ್ರವಾಗಿ ಹೊರಹೊಮ್ಮೋದಿದೆಯಲ್ಲ, ಆ ನೋಟ, ಟೈಮಿಂಗ್ಸು, ಮತ್ತು ಆ ಭಾವ, ಮತ್ತು ಅಭಿನಯ, ಇವೆಲ್ಲವೂ ಸಹಜವಾಗಿ ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟೇ, ಅತಿಯೂ ಅಲ್ಲದ ಕಡಿಮೆಯೂ ಅಲ್ಲದ. ಯಾಕಂದರೆ ಈ ರೀತಿ ಆಲೋಚನೆ ಮಾಡೋಂಥ ಕಲ್ಟ್ ನಿರ್ದೇಶಕರು ಏನಿರ್ತಾರೋ ಇವರು ಸ್ವಲ್ಪ ನಮ್ಮಂಥ ಅಂದ್ರೆ ನಮ್ಮಂಥ ಅನ್ನೋದಕ್ಕಿಂತ ಎಲ್ಲರಿಗೂ ಸ್ವಲ್ಪ ಕಷ್ಟವೇ. ಸ್ವಲ್ಪ ಜಾಸ್ತಿ ಮಾಡಿದ್ರೆ ಜಾಸ್ತಿ ಆಗುತ್ತೆ, ಕಡಿಮೆ ಮಾಡಿದ್ರೆ ಕಡಿಮೆ ಆಗುತ್ತೆ. ಅಲ್ಲೇನೋ ಒಂದು ಹಿಡಿಬೇಕು, ಆ ಹಿಡಿದ್ರೆ ಮಾತ್ರ ನಾವು ಸಾಗಕ್ಕೆ ಸಾಧ್ಯ, ಇಲ್ಲಾಂತ ಅವ್ರು ಒಪ್ಪಲ್ಲ. ಮೂವತ್ತು ಸಾರಿ ಆದರೂ ಒಪ್ಪಲ್ಲ. ಸೊ ಹಾಗಾಗಿ ಈ ಈ ವಿಚಾರದಲ್ಲಿ ವಿನಯ್ ಅವರಂತೂ ಇಡೀ ಪಾತ್ರವನ್ನು ಅದ್ಭುತವಾಗಿ ನಿರ್ ನಿಭಾಯಿಸಿದ್ದಾರೆ, ನಿರ್ವಹಿಸಿದ್ದಾರೆ, ಪ್ರೆಸೆಂಟ್ ಮಾಡಿದ್ದಾರೆ. ಎಗೇನ್ ನಾನು ಹೇಳ್ತಾ ಇದ್ದೀನಿ, ಈ ಜನನಾಯಕ ಹುಟ್ಕೊಳ್ತಾನಲ್ಲ, ಜನನಾಯಕ ಹುಟ್ಕೊಳ್ಳೋದೇ ಇಲ್ಲಿ. ಹಾಗೆ ನಾಯಕ ನಟನಾಗಿ ಅತ್ಯದ್ಭುತವಾಗಿ ಮತ್ತೊಮ್ಮೆ ಇವರು ಇವ್ರನ್ನ ಸಾಬೀತುಪಡಿಸ್ಕೊಂಡಿದ್ದಾರೆ. ಜನಗಳ ಮುಂದೆ ಬರ್ತಾರೆ, ಜನಗಳಿಗೆಲ್ಲ ಇಷ್ಟ ಆಗುತ್ತೆ.
Thank you sir, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ. ಒಳ್ಳೆಯದಾಗಲಿ ಸರ್ ಸಿನಿಮಾಗೆ, ನಿಮಗೂ all the best sir.
Thank you, thank you, thank you, thank you. ನಮಸ್ತೆ.